ಮನೆ ಮನೆಯಲ್ಲಿ ದೀಪ ಉಡಿಸಿ, ಒತ್ತು ಒತ್ತಿಗೆ ಅನ್ನ ಉಣಿಸಿ, ತಂದೆ ಮಗುವ ತಬ್ಬಿದಾಕೆ, ತಂದೆ ಮಗುವ ತಬ್ಬಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಎಲ್ಲ ಸ್ತ್ರೀ ಕುಲಕ್ಕೆ ಇವತ್ತು ವಿಶ್ವ ತಾಯಂದಿರ ಶುಭಾಶಯಗಳು. ಹೆಣ್ಣನ್ನ ಸಂಸಾರದ ಕಣ್ಣು ಅಂತ ಕರೀತಾರೆ. ಇಡೀ ಒಂದು ಮನೆಯಲ್ಲಿ ನಡೆಯುವ ಏನೇ ತಪ್ಪುಗಳನ್ನ ಕೇಳುವಂತಹ ಎದೆಗಾರಿಕೆ ಮತ್ತು ಆ ಮನೆಯನ್ನ ನಡೆಸ್ಕೊಂಡು ಹೋಗ್ತಕ್ಕಂಥ ಹೊಣೆಗಾರಿಕೆ ಇರತಕ್ಕಂಥದ್ದು ನಮ್ಮ ತಾಯಂದಿರಿಗೆ ಮಾತ್ರ. ಆ ಕಾರಣಕ್ಕೆ ನೋಡಿ, ಜೀವವನ್ನ ಕೊಟ್ಟಂತಹ ತಾಯಿಯನ್ನ ಎಲ್ಲರೂ ಕೂಡ ನೆನೆಸ್ಕೋತಾರೆ. ನಮ್ಮ ಹೆಣ್ಮಕ್ಳು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋದ್ರೂ ಕೂಡ ನೋಡಿ, ತವರನ್ನ ಮರೆಯೋದಿಲ್ಲ, ತಾಯಿಯನ್ನ ಮರೆಯೋದಿಲ್ಲ. ಅಲ್ಲೊಂದ್ ಕಡೆ ಮಾತು ಬರ್ತದೆ, ಏನಂತಂದ್ರೆ, ತಂದೆಯ ನೆನೆದಾರೆ ತಂಗೂಳು ಬಿಸಿಯಾಯ್ತು, ಗಂಗಾದೇವಿ ಅಂತ ನನ್ನ ಹಡದವರ ನೆನೆದಾರೆ ಮಾಸಿದ ಮಂಡೆ ಮಡಿಯಾಯ್ತು ಅಂತ ಹೇಳ್ತಾಳೆ. ಮತ್ತೊಂದು ಕಡೆ ಹೇಳ್ತಾಳೆ, ಮಳೆ ನಿಂತರು ಮರದ ಹನಿ ಬಿಡದು ನನ್ನವ್ವ, ನಿನ ಬಿಟ್ಟರೂ ನಿನ್ನ ಮನೆ ಬಿಡದು ಅಂತ ಹೇಳಿ. ಹಾಗೇನೆ ನಮ್ಮ ಗಂಡು ಮಕ್ಕಳು ಕೂಡ ಕೇವಲ ಮದರ್ಸ್ ಡೇ ದಿನ ಅವ್ರನ್ನ ಕರ್ಕೊಂಡೋಗಿ ಊಟ ಕೊಡಿಸ್ಬಿಡೋದು ಅಥವಾ ಏನೋ ಗಿಫ್ಟ್ ಕೊಟ್ಬಿಡೋದು ಅಷ್ಟಕ್ಕೆ ಸೀಮಿತಗೊಳಿಸದೇನೆ ಅವ್ರನ್ನ ಅತ್ಯಂತ ಪ್ರೀತಿಯಿಂದ, ಗೌರವದಿಂದ, ವಿಶೇಷವಾಗಿ ತಂದೆ ತಾಯಿಗಳಿಗೆ ವಯಸ್ಸಾದ ಸಂದರ್ಭದಲ್ಲಿ ಅವರ ಗೌರವಪೂರ್ವಕವಾಗಿ ಅವರಿಗೆ ಯಾವತ್ತೂ ಕೂಡ ಒಂದಿಂಚು ಕಿಂಚಿತ್ತು ತೊಂದರೆ ಬಾರ್ದಂಗೆ ನೋಡ್ಕೊಳ್ಳೋದು ನಿಜವಾಗ್ಲೂ ನಾವು ತೋರಿಸ್ತಕ್ಕಂಥ ತಾಯಿ ಪ್ರೀತಿ. ಅದನ್ನು ಎಲ್ಲರೂ ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಾಯಂದ್ರಿಗೆ ಎಲ್ರಿಗೂ ಒಳ್ಳೆಯದಾಗಲಿ, ಅವ್ರಿಗೆ ಆರೋಗ್ಯವಂತರಾಗಿ ಬಾಳಲಿ ಅಂತ ಹೇಳಿ ನಾನು ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು. ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. Thank you.